Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನೀನು ಲೋಕದಲ್ಲಿ ಕಳೆದು ಹೋಗಿದ್ದೀಯಾ? ನಿನ್ನ ಜೀವಿತದಲ್ಲಿ ಆತ್ಮೀಯತೆಯನ್ನು ಕಳೆದುಕೊಂಡು, ಆಶೀರ್ವಾದಗಳನ್ನು ಕಳೆದುಕೊಂಡು, ಸಂತೋಷವನ್ನು ಕಳೆದುಕೊಂಡು, ಸಮಾಧಾನವನ್ನು ಕಳೆದುಕೊಂಡು, ಲೋಕದಲ್ಲಿ ದಾರಿ ತಪ್ಪಿದ ಅಥವಾ ತಪ್ಪಿ ಹೋದ ಮಗನ ಹಾಗೆ ಅಲಿಯುತ್ತಿದ್ದೀಯಾ? ಒಂದು ವೇಳೆ ಇಂದು ನಿನ್ನ ಸ್ಥಿತಿ ಹೀಗಿರೋದಾದರೆ ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ನೀನು ಲೋಕದಲ್ಲಿ ಮರೆಯಲ್ಪಟ್ಟವನಾಗಿ ಅಥವಾ ನೀನೊಬ್ಬ ಇದ್ದೇ ನೀನು ಬೇಕು ಎಂಬುದಾಗಿ ಬಯಸದ ಒಬ್ಬ ವ್ಯಕ್ತಿಯಾಗಿ ನೀನು ಎಲ್ಲರಿಂದ ತಿರಸ್ಕಾರಕ್ಕೆ ಒಳಗಾಗಿದ್ದೀಯೋ? ಪ್ರಿಯ ದೇವ ಮಗುವೆ, ಒಂದು ವೇಳೆ ಇಂದು ನೀನು ಹೀಗಿರುವುದಾದ್ರೆ ಈ ಸಂದೇಶ ದೇವರಿಂದ ನಿನಗಾಗಿದೆ. ನಿನಗೋಸ್ಕರವಾಗಿ ಈ ಸಂದೇಶವನ್ನ ದೇವರು ಕಳಿಸುವನಾಗಿದ್ದಾನೆ. ನಮ್ಮ ಬೈಬಲ್ ಅನ್ನ ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾನೆ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯದ 11ನೇ ವಚನದಿಂದ 24ನೇ ವಚನ ತನಕ ತಪ್ಪಿ ಹೋದ ಮಗನ ಕುರಿತಾಗಿ ಬರೆಯಲ್ಪಟ್ಟದೆ. ತಪ್ಪಿ ಹೋದ ಮಗನ ಕುರಿತಾಗಿ ನಮಗೇನು ಗೊತ್ತಿಲ್ಲದಿರುವಂಥ ವಿಷಯಗಳನ್ನೆಲ್ಲ ನಾವು ಅನೇಕ ಸಾರಿ ಕೇಳಿರ್ತೇವೆ, ಅನೇಕ ಸಾರಿ ಓದಿರ್ತೇವೆ, ಅನೇಕ ಸಾರಿ ಪ್ರಸಂಗಿಸಿರ್ತೇವೆ. ಆದ್ರೂ ಸಹ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನ್ನನ್ನು ಕಾದುಕೋ. ಯಾಕಂದ್ರೆ ದೇವರು ಇಂದು ಯಾವುದೋ ಸಂದೇಶವನ್ನು ನಿನಗೋಸ್ಕರ ಇಟ್ಟಿದ್ದಾನೆ. ಪ್ರಿಯ ದೇವ ಮಕ್ಕಳೇ, ಲೂಕನ್ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಒಬ್ಬ ತಂದೆಗೆ ಇಬ್ಬರು ಮಕ್ಕಳಿರ್ತಾರೆ. ಒಬ್ಬ ಮಗನು ಒಳ್ಳೆಯವನು, ಒಬ್ಬ ಮಗನು ಕೆಟ್ಟವನು. ಹಿರಿಯ ಮಗನು ತಂದೆಯ ಮಾತನ್ನ ಕೇಳಿ ಜೀವಿಸುವನಾಗಿರ್ತಾನೆ. ಚಿಕ್ಕ ಮಗನು ತಂದೆಯ ಆಸ್ತಿಯಲ್ಲಿ ಪಾಲನ್ನ ಕೇಳಿದುಕೊಂಡು ಅವನೇನ್ ಮಾಡ್ತಾನೆ, ದೂರ ದೇಶಕ್ಕೆ ಹೊರಟು ಹೋಗ್ತಾನೆ. ದೂರ ದೇಶಕ್ಕೆ ಹೊರಟು ಹೋಗಿ ಅಲ್ಲಿ ಅವನು ಎಲ್ಲಾ ರೀತಿಯ ದುಂದು ವೆಚ್ಚಗಳಲ್ಲಿ ಅದನ್ನ ಕಳೆದು ಅವನ ಆಸ್ತಿಯನ್ನೆಲ್ಲ ಕಳೆದುಕೊಂಡು ಕೊನೆಗೆ ಆ ದೇಶದಲ್ಲಿ ಒಂದು ಬರ ಬಂದ್ಬಿಡ್ತದೆ. ಬರ ಬಂದಾಗ ಇವನಿಗೆ ಎಲ್ಲಾ ಆಸ್ತಿಯನ್ನ ಕಳೆದುಕೊಂಡಿದ್ದಾನೆ, ಈಗ ತಿನ್ಲಿಕ್ಕೂ ಆಹಾರ ಇಲ್ಲ. ಆ ದೇಶದ ನಿವಾಸಿಯೊಟ್ಟಿಗೆ ಒಬ್ಬನೊಟ್ಟಿಗೆ ಸೇರ್ಕೊಳ್ತಾನೆ. ಅಲ್ಲಿ ಸೇರ್ಕೊಂಡ್ಮೇಲೆ ಅಲ್ಲೇನಾಗ್ತದಪ್ಪ ಅಂತ ಹೇಳಿದ್ರೆ, ಆ ಮನುಷ್ಯನು ಅಂದ್ರೆ ಆ ದೇಶದ ಒಬ್ಬ ನಿವಾಸಿ ಹಂದಿ ಕಾಯುವುದಕ್ಕೋಸ್ಕರವಾಗಿ ಅವನು ನೇಮಿಸ್ತಾನೆ. ಹಂದಿ ಕಾಯ್ಲಿಕ್ಕೆ ಹೋದಾಗ ಆ ತಪ್ಪಿ ಹೋದ ಮಗನಿಗೆ ಆಹಾರವೂ ಸಿಗದೇ ಇದ್ದಾಗ ಹಂದಿಗಳ ಹೊಟ್ಟನ್ನ ಅಥವಾ ಹಂದಿಯ ಆಹಾರವನ್ನ ತಿಂದು ತಾನು ಹೊಟ್ಟೆ ತುಂಬಿಸ್ಕೊಳ್ಬೇಕೆಂಬುದಾಗಿ ಯೋಚಿಸಿದ. ಆದ್ರೂ ಸಹ ಅದು ಅವನಿಗೆ ಸಿಗ್ಲಿಲ್ಲ ಅಂತೆ. ಆಗ ಅವನು ಯೋಚನೆ ಮಾಡ್ತಾನೆ, ನನ್ನ ತಂದೆಯ ಮನೆಯಲ್ಲಿ ಎಷ್ಟೊಂದು ಆಳುಗಳಿದ್ದಾರೆ, ಅವರೆಲ್ಲರಿಗೂ ಆಹಾರ ಸಿಗ್ತದೆ, ನನ್ನ ತಂದೆಯ ಬಳಿಯಲ್ಲಿ ಎಲ್ಲ ಇದೆ, ನಾನು ನನ್ನ ತಂದೆ ಬಳಿಗೆ ಹೋಗ್ತೇನೆ ಅಂತೇಳಿ ತಿರುಗಿ ಅವನೇನ್ ಮಾಡ್ತಾನೆ ಅಂದ್ಕೊಳ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅವನು ಹೀಗೆ ಅಂದುಕೊಂಡು ತಂದೆಯ ಮನೆಗೆ ಹಿಂತಿರುಗಿ ಬರ್ತಾನೆ. ತಂದೆಯ ಮನೆಗೆ ಹಿಂತಿರುಗಿ ಬಂದಾಗ ಅಲ್ಲಿ ಹೀಗಿದೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಿ ಹೀಗಿದೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯದ 20ನೇ ವಚನ.
ಎದ್ದು ತನ್ನ ತಂದೆಯ ಬಳಿಗೆ ಬಂದನು. ಆದರೆ ಅವನು ಇನ್ನೂ ಬಹಳ ದೂರದಲ್ಲಿರುವಾಗಲೇ ಅವನ ತಂದೆಯು ಅವನನ್ನು ನೋಡಿ ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಮುದ್ದಿಟ್ಟನು ಅಂತೇಳಿ ಮಾತಾಡ್ತದೆ. ಓಕೆ, ಈಗ ಮಗನ್ ಬರ್ತಾ ಇದ್ದಾನೆ. ಮಗನ್ ಬರ್ತಾ ಇದ್ದಾಗ ತಂದೆ ದೂರದಿಂದ ನೋಡ್ಕೊಂಡಂತೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಮಗ ದೂರದಿಂದ ತಂದೆಯನ್ನ ನೋಡ್ಲಿಲ್ಲ, ತಂದೆ ದೂರದಿಂದ ಮಗನ್ನ ನೋಡಿದ್ನಂತೆ. ಇದು ಹೇಗಿರ್ತಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಹಿಂದಿನ ಕಾಲದಲ್ಲಿ ಯುದ್ಧ ಕಾಲಗಳು ಇದ್ದಾಗ ಊರಿನ ಬುರುಜು ಅಥವಾ ಊರಿನಲ್ಲಿ ಒಂದು ಕಾವಲುಗಾರನಂತೇಳಿ ಕೋಟೆಯ ಮೇಲೆ ಕಾಯ್ತಾ ಇರ್ತಾನೆ. ಆ ಕೋಟೆಯಲ್ಲಿ ಕಾಯುವಂತಹ ಸೈನಿಕನೇನ್ ಮಾಡ್ತಾನಪ್ಪ ಅಂದ್ರೆ, ಯಾವಾಗಲೂ ಒಂದು ದಾರಿಯನ್ನ ನೋಡ್ತಾ ಇರ್ತಾನೆ. ಆ ದಾರಿಯಲ್ಲಿ ಯಾರಾದ್ರೂ ಬರ್ತಾರ, ಏನಾದ್ರೂ ಸುದ್ದಿ ತಕೊಂಡ್ ಬರ್ತಾರ ಅಂತೇಳಿ ಯಾವಾಗ್ಲೂ ಕಾದ್ಕೊಂಡು ಕೂತಿರ್ತಾನೆ. ಒಂದು ವೇಳೆ ಯಾರಾದ್ರೂ ಬರೋದಾದ್ರೆ ಅವನೇನ್ ಮಾಡ್ತಾ ಇದ್ದ, ಅರಮನೆಗೆ ಸಿಗ್ನಲ್ನ ಕೊಡ್ತಾ ಇದ್ದ, ಯಾರೋ ಸುದ್ದಿಯನ್ನ ತೆಗೆದುಕೊಂಡು ಬರ್ತಾ ಇದ್ದಾನೆಂಬುದಾಗಿ. ಆ ಕಾವಲುಗಾರನ ದಿನನಿತ್ಯದ ಕೆಲಸ ಏನಪ್ಪಾ ಅಂದ್ರೆ ದಾರಿ ಕಾಯುವಂಥದ್ದು ಅಥವಾ ದಾರಿ ನೋಡುವಂಥದ್ದು, ಯಾರಾದ್ರೂ ಬರ್ತಾರ ಎಂಬುದಾಗಿ. ಅದೇ ರೀತಿಯಲ್ಲಿ ತಂದೆ ಅವನನ್ನ ಕಾದುಕೊಂಡು ಕೂತಿದ್ದಾನೆ. ಜಾಗ್ರತೆ ಕೇಳಿಸ್ಕೋ ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಈ ಮಗನು ಅನ್ಯ ದೇಶಕ್ಕೆ ಹೋಗಿ ಅವನೆಲ್ಲವನ್ನು ತಿಂದು ಕುಡಿದು ಮಜಾ ಮಾಡ್ತಾ ಸಂತೋಷಿಸ್ತಾ ಉಲ್ಲಾಸಿಸ್ತಾ ಅಲ್ಲಿ ಎಲ್ಲಾ ರೀತಿಯಲ್ಲಿ ದುಂದು ವೆಚ್ಚಗಳನ್ನ ಮಾಡ್ಕೊಂಡು ಚೆನ್ನಾಗಿರುವಾಗ ಈ ತಂದೆ ಪ್ರತಿನಿತ್ಯ ತನ್ನ ಮಗನಿಗಾಗಿ ಪರಿತಪಿಸ್ತಾ ಇದ್ದನು. ಈ ತಂದೆ ತನ್ನ ಮಗನಿಗಾಗಿ ಕನಿಕರವುಳ್ಳವನಾಗಿದ್ನು. ಈ ತಂದೆ ತನ್ನ ಮಗನಿಗಾಗಿ ತನ್ನ ಹೃದಯವನ್ನ ಮಿಡಿಸ್ತಾ ಇದ್ನು. ತನ್ನ ತಂದೆಯ ಹೃದಯ ತನ್ನ ಮಗನಿಗಾಗಿ ಮಿಡೀತಾ ಇತ್ತು. ರಾತ್ರಿ ಹಗಲು ತನ್ನ ಮಗನ ಕುರಿತು, ತನ್ನ ಮಗನು ಆಸ್ತಿಯನ್ನು ತೆಗೆದುಕೊಂಡು ಹೋದ ಅಂತೇಳಿ ಆತನಿಗೆ ಕೋಪ ಇಲ್ಲ. ತನ್ನ ಮಗನು ಆಸ್ತಿಯನ್ನು ತೆಗೆದುಕೊಂಡು ಹೋದ ಅಂತೇಳಿ ತಂದೆಗೆ ಕೋಪ ಇಲ್ಲ. ತಂದೆಗೆ ಇರುವಂಥದ್ದು ಮಗನ ಮೇಲಿನ ಕಾಳಜಿ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ವಾಕ್ಯ ಭಾಗ ಯಾರ ಕುರಿತಾಗಿ ಮಾತಾಡ್ತಾ ಅಂದ್ರೆ, ದೇವರನ್ನೇ ತಿಳಿಯದೇ ಇರುವಂತ ಒಬ್ಬ ಪಾಪಿಯ ಕುರಿತು ಮಾತಾಡೋದಿಲ್ಲ. ದೇವರನ್ನ ತಿಳಿದು ಹಿಂತಿರುಗಿ ಹೋದಂತ ಅಥವಾ ಜಾರಿ ಹೋದಂತ, ಬ್ಯಾಕ್ಸ್ಲೈಡ್ ಆದಂತ ವಿಶ್ವಾಸಿಯ ಕುರಿತಾಗಿ ಈ ವಾಕ್ಯ ಭಾಗ ಮಾತಾಡ್ತದೆ. ಹಾಗಿರುವಾಗ ನೀವು ಜಾಗ್ರತೆ ಕೇಳಿಸ್ಕೊಳ್ರಿ. ಒಬ್ಬ ತಂದೆ ದಿನನಿತ್ಯ ಕಾಯ್ತಾ ಇದ್ದಾರಂದ್ರೆ, ಒಬ್ಬ ಮಗನು ಅವನು ಹೋದ ದಿನದಿಂದ ಹಿಡಿದು ತಿರುಗಿ ಬರುವ ತನಕ ಎಂದಾದ್ರೂ ನನ್ನ ಮಗನು ಬರ್ತಾನೋ, ಯಾವತ್ತಾದ್ರೂ ಒಂದಿನ ನನ್ನ ಕಡೆ ಬರ್ತಾನ ನನ್ನ ಮಗನಂತೇಳಿ ಆ ತಂದೆಯ ಕಣ್ಣುಗಳು ಅವನನ್ನ ನೋಡ್ತಾನೆ ಇದ್ದಾವೆ, ದಾರಿಯನ್ನ ನೋಡ್ತಾನೆ ಇದೆ. ಪ್ರಿಯ ದೇವ ಮಕ್ಕಳೇ, ಇವತ್ತು ನೀವು ಲೋಕದಲ್ಲಿ ಹೋಗಿ ಮನುಷ್ಯರಿಂದ ಮರೆಯಲ್ಪಟ್ಟವರಾಗಿರ್ಬೋದು, ಮನುಷ್ಯರಿಂದ ತೊರೆಯಲ್ಪಟ್ಟವರಾಗಿರ್ಬೋದು, ನೀವು ಲೋಕದ ದೃಷ್ಟಿಯಲ್ಲಿ ತಿರಸ್ಕರಿಸಲ್ಪಟ್ಟವರಾಗಿರ್ಬೋದು, ಆದರೆ ತಂದೆ ಇಂದಿಗೂ ಸಹ ನಿಮ್ಮ ದಾರಿಯನ್ನ ಎದುರು ನೋಡ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ಇಂದಿಗೂ ಸಹ ಆ ತಂದೆ ನಿಮ್ಮ ದಾರಿಯನ್ನು ಎದುರು ನೋಡ್ತಾ ಇದ್ದಾನೆ. ನೀವು ಬರ್ತೀರೇನೋ, ಇವತ್ತು ಬರ್ತೀರೇನೋ, ನಾಳೆ ಬರ್ತೀರೇನೋ, ಎಂದಾದ್ರೂ ತನ್ನ ಬಳಿಗೆ ಬರ್ತೀರೇನೋ, ತನ್ನ ಕೊರಳನ್ನ ತಬ್ಬಿಕೊಳ್ತೀರೇನೋ, ಆ ಕೊರಳನ್ನ ತಬ್ಬಿದಾಗ ಹಣೆಗೆ ಆತನು ಮುತ್ತಿಡಬೇಕಂತೇಳಿ ಈಗಲೂ ಆತನು ಕಾಯ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ಆತನು ನಿನಗಾಗಿ ಕಾಯ್ತಾ ಇದ್ದಾನೆ, ಆತನು ನಿನಗಾಗಿ ಕಾಯ್ತಾ ಇದ್ದಾನೆ. ನೀನು ಲೋಕದಲ್ಲಿ ಕಳೆದು ಹೋಗಿರ್ಬೋದು, ಆದ್ರೆ ನಿನಗಾಗಿ ಆತನು ಕಾಯ್ತಾ ಇದ್ದಾನೆ. ನೀನು ಲೋಕದಲ್ಲಿ ಕಳೆದು ಹೋಗಿರ್ಬೋದು, ಆತ ನಿನಗಾಗಿ ಕಾಯ್ತಾ ಇದ್ದಾನೆ. ನೀನು ಪಾಪದಲ್ಲಿ ಮುಳುಗಿ ಹೋಗಿರ್ಬೋದು, ಆತ ನಿನಗಾಗಿ ಮರುಗ್ತಾ ಇದ್ದಾನೆ. ನೀನು ಲೋಕದಲ್ಲಿ ಉಲ್ಲಾಸಿಸ್ತಾ ಇರ್ಬೋದು, ಆತನು ನಿನಗಾಗಿ ಮಿಡಿಯುತ್ತಾ ಇದ್ದಾನೆ. ನನ್ನ ಮಗನು ಎಂಬುದಾಗಿ ತುಡಿತಾ ಇದ್ದಾನೆ. ನನ್ನ ಮಗನು ಎಂಬುದಾಗಿ ಆತನು ಯಾವಾಗ ಬರ್ತಾನೆ, ನನ್ನ ಮಗನು ನನ್ನ ಮಗಳು ಯಾವಾಗ ಬರ್ತಾರಂತೇಳಿ ಆತನ ಎದುರು ನೋಡ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ನಾವು ಲೋಕಕ್ಕೆ ಹೊರಟು ಹೋಗೋದಾದ್ರೆ, ದೇವರನ್ನ ಬಿಟ್ಟು ಹೊರಗೆ ಹೋಗೋದಾದ್ರೆ, ನಮ್ಮನ್ನ ನೋಡುವಂತ ಆತ್ಮೀಯರು ಯಾವ ರೀತಿಯಲ್ಲಿ ನಮ್ಮನ್ನು ನೋಡ್ತಾರೆ? ನಮ್ಮನ್ನು ಅಂಗೀಕರಿಸ್ತಾರ? ಒಂದು ವೇಳೆ ನಾವು ಲೋಕವನ್ನ ಬಿಟ್ಟು ತಿರುಗಿ ನಾವು ದೇವರ ಆಲಯಕ್ಕೋ ಅಥವಾ ತಿರುಗಿ ಆತ್ಮೀಯರ ಬಳಿಗೆ ಬಂದ್ರೋ, ಅವರು ಯಾವಾಗ್ಲೂ ಹೇಳುವಂತ ವಿಷಯ, ಇವರು ಒಂದಿನ ದೇವರನ್ನ ಬಿಟ್ಟು ಹೋಗಿದ್ರು. ಇರುವಷ್ಟು ಕಾಲ ಅವರು ನಮ್ಮನ್ನ ತಪ್ಪಿನ ಮನೋಸ್ಥಿತಿಯಿಂದನೇ ನೋಡ್ತಾ ಇರ್ತಾರೆ. ಆದ್ರೆ ದೇವರೇನ್ ಮಾಡ್ತಾ ಇದ್ದಾರೆ ಅಲ್ಲಿ? ಪ್ರಿಯ ದೇವ ಮಗುವೇ, ದೇವರು ನಿನ್ನ ದಾರಿಯನ್ನ ನೋಡ್ತಾ ಇದ್ದಾನೆ. ನೀನು ಕಳೆದು ಹೋಗಿದ್ರೆ ನಿನ್ನನ್ನು ಹುಡುಕ್ತಾ ಇದ್ದಾನೆ. ನೀನು ಕಳೆದು ಹೋಗಿದ್ರೆ ನಿನ್ನನ್ನು ಹುಡುಕ್ತಾ ಇದ್ದಾನೆ. ಆ ದಾರಿಯಲ್ಲಿ ಎಂದಾದ್ರೂ ನೀನು ಕಾಣಿಸ್ತೀಯನೋ? ನೀನು ಒಂದ್ ವೇಳೆ ಆ ದಾರಿಯಲ್ಲಿ ಕಂಡ್ರೆ ನಿನ್ನನ್ನು ಹುಡುಕಿಕೊಂಡು ಆತನು ಓಡ್ ಬರ್ತಾನೆ. ಅಯ್ಯೋ ನನ್ನ ಮಗನೇ ಎಂಬುದ ನಿನ್ನ ತಬ್ಬಿಕೊಳ್ತಾನೆ. ಅಯ್ಯೋ ನನ್ನ ಮಗಳೇ ಎಂಬುದ ನಿನ್ನ ತಬ್ಬಿಕೊಳ್ತಾನೆ. ಅಯ್ಯೋ ನನ್ನ ಮಗನೇ ನನ್ನ ಮಗಳೇ ಎಂಬುದಾಗಿ ತನ್ನ ಪ್ರೀತಿಯ ಚುಂಬನ ನಿನಗಾಗಿ ಆತನು ಕೊಡುವವನಾಗಿದ್ದಾನೆ. ಪ್ರಿಯ ದೇವ ಮಕ್ಕಳೇ, ಅದೇ ವಾಕ್ಯ ಭಾಗದಲ್ಲಿ ಲೂಕನ್ ಬರೆಸುವಾರ್ತೆ 15ನೇ ಅಧ್ಯಾಯದಲ್ಲಿ ಮಗನು ಬಂದ ತರುವಾಯ ಸೇವಕರಿಗೆ ಆಜ್ಞೆಯನ್ನು ಕೊಡ್ತಾನೆ. ಮೂರು ವಿಷಯಗಳು ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಮೂರು ವಿಷಯಗಳು ಹೀಗಿದ್ದಾವೆ. ಲೂಕನ್ ಬರೆಸುವಾರ್ತೆ 15ನೇ ಅಧ್ಯಾಯದ 22ನೇ ವಚನ. ಆದರೆ ತಂದೆಯು ತನ್ನ ಸೇವಕರಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಂದು ಅವನಿಗೆ ತೊಡಿಸಿ, ಇವನ ಕೈಗೆ ಉಂಗುರಗಳನ್ನ ಪಾದಗಳಿಗೆ ಕೆರಗಳನ್ನ ಹಾಕಿರಿ ಎಂಬುದಾಗಿ ಆಜ್ಞೆ ಕೊಡ್ತಾ ಇದ್ದಾನೆ. ಮೂರು ವಿಷಯಗಳು: ನಿಲುವಂಗಿ, ಉಂಗುರ ಮತ್ತು ಕೆರಗಳ ಕುರಿತು ಮಾತಾಡ್ತದೆ. ಏನಿ ವಿಷಯ ಏನು? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ತಂದೆ ಸೇವಕರಿಗೆ ಆಜ್ಞೆ ಕೊಡ್ತಾ ಇದ್ದಾನೆ, ನನ್ನ ಮಗನಿಗೆ ನಿಲುವಂಗಿಯನ್ನು ತೊಡಿಸ್ರಿ, ನನ್ನ ಮಗಳಿಗೆ ನಿಲುವಂಗಿಯನ್ನು ತೊಡಿಸ್ರಿ, ನನ್ನ ಮಗನಿಗೆ ನನ್ನ ಮಗಳಿಗೆ ಉಂಗುರವನ್ನು ತೊಡಿಸ್ರಿ, ನನ್ನ ಮಗನಿಗೆ ನನ್ನ ಮಗಳಿಗೆ ಕಾಲಿಗೆ ಕೆರಗಳನ್ನು ತೊಡಿಸ್ರಿ. ಏನಿದ್ರ ಅರ್ಥ ಏನು? ನಿಲುವಂಗಿ ಪರಿಶುದ್ಧತೆಯನ್ನು ತೋರಿಸ್ತದೆ. ಮತ್ತೆ ನಾನು ನಿಮ್ಗೆ ಹೇಳ್ತೇನೆ, ನಿಲುವಂಗಿ ಪರಿಶುದ್ಧತೆಯನ್ನು ತೋರಿಸ್ತದೆ. ಯಾಕಂದ್ರೆ ಆ ವ್ಯಕ್ತಿ ಪರಿಶುದ್ಧತೆಯನ್ನು ಕಳೆದುಕೊಂಡಿದ್ದ.
ಪರಿಶುದ್ಧತೆಯನ್ನ ನಿಲುವಂಗಿ ತೋರಿಸ್ತದೆ. ಉಂಗುರ ಏನ್ ತೋರಿಸ್ತದೆ? ಅಧಿಕಾರವನ್ನ ತೋರಿಸ್ತದೆ. ಯಾವ ಅಧಿಕಾರ? ತಂದೆಯ ಆಸ್ತಿಯಲ್ಲಿ ತಿರುಗಿ ಪಾಲುದಾರಿಕೆಯನ್ನ ತೋರಿಸ್ತದೆ. ಯಾಕಂದ್ರೆ ತಂದೆ ಎಲ್ಲಾ ಆಶೀರ್ವಾದಗಳನ್ನ, ಇವನು ತಂದೆ ಎಲ್ಲಾ ಆಶೀರ್ವಾದಗಳನ್ನ, ತಂದೆ ಎಲ್ಲಾ ಆಸ್ತಿಯನ್ನ ಕಳೆದುಕೊಂಡ್ಬಿಟ್ಟಿದ್ದ. ತಿರುಗಿ ತಂದೆ ಅವನಿಗೆ ಉಂಗುರವನ್ನ ತೊಡಿಸುವನಾಗಿದ್ದ. ನನ್ನ ಮಗನಿಗೆ ತಿರುಗಿ ನನ್ನ ಆಸ್ತಿಯ ಮೇಲೆ ಅಧಿಕಾರವನ್ನ ಕೊಡ್ತೇನೆ. ಕೆರವು ಏನಕ್ಕೆ ಸೂಚಿಸ್ತದೆ? ಕೆರಗಳು ಇಲ್ಲಿ ತನಕ ಪಾಪದಲ್ಲಿ ನೀನು ತಿರುಗಾಡಿದಿ, ಪಾಪದ ಮಾರ್ಗದಲ್ಲಿ ಜೀವಿಸಿದ್ದಿ, ಇನ್ಮೇಲೆ ನೀನು ನನ್ನ ಮಾರ್ಗದಲ್ಲಿ ಇರ್ತೀನಿ ನೀನು, ಇನ್ಮೇಲೆ ನೀನು ನನ್ನ ಮಾರ್ಗದಲ್ಲಿ ಇರ್ತೀನಿ ನೀನು, ಇನ್ಮೇಲೆ ನನ್ನ ಮಾರ್ಗದಲ್ಲಿ ಇರ್ತೀನಿ ನೀನು ಅಂತ ಹೇಳಿ ಅವನ್ನ ಏನ್ ಮಾಡ್ತಾರೆ ಅಂದ್ರೆ, ತರುವಾಯ ಒಂದು ಕರುವನ್ನ ಕೊಯ್ಸಿ ಅಲ್ಲಿ ಒಂದು ಸಂತೋಷದ ಔತಣವನ್ನ ಮಾಡೋದು ನಾವು ನೋಡ್ತೀವಿ. ಪ್ರಿಯ ದೇವ ಮಕ್ಕಳೇ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೊ. ನೀನ್ ಲೋಕದಲ್ಲಿ ಕಳೆದು ಹೋಗಿ ನಿನ್ನದೆಲ್ಲ ಕಳ್ಕೊಂಡಿರ್ಬೋದು, ದೇವರ ಬಳಿಗೆ ಬಂದ್ರೆ ತಿರುಗಿ ಅದನ್ನ ಪಡೆದುಕೊಳ್ಳಿಕ್ಕೆ ನೀನು ಸಮರ್ಥನಾಗಿರ್ತಿ. ಯಾಕಂದ್ರೆ ತಂದೆ ತಿರುಗಿ ನಿನ್ನ ಆಶೀರ್ವಾದದಲ್ಲಿ ಸ್ಥಾಪಿಸುವನಾಗಿದ್ದಾನೆ. ತಂದೆ ತಿರುಗಿ ನಿನ್ನ ನೀತಿಯಲ್ಲಿ ಸ್ಥಾಪಿಸುವನಾಗಿದ್ದಾನೆ. ತಂದೆ ನಿನ್ನನ್ನು ತಿರುಗಿ ಆಶೀರ್ವಾದದಲ್ಲಿ ಸ್ಥಾಪಿಸುವನಾಗಿದ್ದಾನೆ. ತಿರುಗಿ ತನ್ನ ಮಾರ್ಗದಲ್ಲಿ ನೆಲೆಸುವವನಾಗಿದ್ದಾನೆ. ಹಾಗಾಗಿ ನಿನ್ನನ್ನ ತನ್ನ ಮಾರ್ಗದಲ್ಲಿ ಆತ ನೆಲೆಸುವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಆತನ ಕಣ್ಣುಗಳು ನಿನ್ನನ್ನು ನೋಡ್ತಾ ಇದ್ದಾವೆ. ಆತನ ಕೈಗಳು ನಿನ್ನನ್ನು ತಬ್ಬಿಕೊಳ್ಬೇಕೆಂಬುದಾಗಿ ಬಯಸ್ತಾ ಇದೆ. ಆತನ ತುಟಿಗಳು ನಿನ್ನನ್ನು ಚುಮ್ಮಿಸಬೇಕೆಂಬುದಾಗಿ ಬಯಸ್ತಾ ಇದೆ. ಯಾಕಂದ್ರೆ ಆತನು ನಿನಗಾಗಿ ಮಿಡಿಯುತ್ತಿದ್ದಾನೆ. ಆತನು ನಿನಗಾಗಿ ಮಿಡಿಯುತ್ತಿದ್ದಾನೆ. ನಿನ್ನನ್ನ ತಿರುಗಿ ತನ್ನ ಆಶೀರ್ವಾದದಲ್ಲಿ, ತನ್ನ ಸ್ಥಾನದಲ್ಲಿ, ತನ್ನ ಪರಿಶುದ್ಧತೆಯಲ್ಲಿ, ತನ್ನ ರಕ್ಷಣೆಯಲ್ಲಿ ಆತನು ಪುನಃಸ್ಥಾಪಿಸುವವನಾಗಿದ್ದಾನೆ. ನೀನು ಕಳೆದುಕೊಂಡದ್ದನ್ನು ಮತ್ತೆ ಕೊಡುವವನಾಗಿದ್ದಾನೆ. ನೀನು ಲೋಕದಲ್ಲಿ ಕಳೆದುಕೊಂಡಿರ್ಬೋದು, ಆದರೆ ದೇವರ ಬಳಿಯಲ್ಲಿ ಸಂಪಾದಿಸ್ತೇ ನೀನು. ನೀನು ಲೋಕದಲ್ಲಿ ಪರಿಶುದ್ಧತೆಯನ್ನು ಕಳೆದುಕೊಂಡಿರ್ಬೋದು, ದೇವರ ಬಳಿಯಲ್ಲಿ ಪರಿಶುದ್ಧತೆಯನ್ನು ಸಂಪಾದಿಸ್ತೇ ನೀನು. ನೀನು ತಪ್ಪಾದ ಮಾರ್ಗದಲ್ಲಿ ನಿನ್ನ ಪಾದಗಳನ್ನ ನೀನು ಮಲಿನ ಮಾಡಿಕೊಂಡಿರ್ಬೋದು, ದೇವರ ಮಾರ್ಗದಲ್ಲಿ ನೀನು ಮತ್ತೆ ಭದ್ರಗೊಳ್ಳುವವನಾಗಿದ್ದಿ, ಭದ್ರಗೊಳ್ಳುವವಳಾಗಿದ್ದಿ. ಇದನ್ನು ಮಾತ್ರ ನೀನು ಮರಿಬೇಡ. ಪ್ರಿಯ ದೇವ ಮಗುವೇ, ದೇವರು ಈಗಲೂ ನಿನ್ನನ್ನ ಕರೀತಾ ಇದ್ದಾನೆ. ಇಂದಾದ್ರೂ ಆತನ ಬಳಿಗೆ ಬಾ, ಇಂದಾದ್ರೂ ಆತನ ಕಡೆ ಮುಖ ಮಾಡು, ಇವತ್ತಾದ್ರೂ ಆತನ ಬಳಿಗೆ ಬಾ. ಯಾಕಂದ್ರೆ ಆತ ನಿನಗೋಸ್ಕರ ಮತ್ತೆ ಎಲ್ಲವನ್ನು ಸಿದ್ಧ ಮಾಡಿಕೊಂಡು ಕಾಯ್ತಾ ಇದ್ದಾನೆ. ಒಂದು ವೇಳೆ ನೀನು ಮೊದಲೆಲ್ಲವನ್ನು ತೆಗೆದುಕೊಂಡು ಹೋಗಿ ಲೋಕದಲ್ಲಿ ಕಳೆದಿರಬಹುದು, ನೀನು ಸೇವೆಯಲ್ಲಿ ಬಿದ್ದು ಹೋಗಿರ್ಬೋದು, ಆತ್ಮಿಕತೆಯಲ್ಲಿ ಬಿದ್ದು ಹೋಗಿರ್ಬೋದು, ನಂಬಿಕೆಯಲ್ಲಿ ಬಿದ್ದು ಹೋಗಿರ್ಬೋದು, ಪ್ರಾರ್ಥನೆಯಲ್ಲಿ ಬಿದ್ದು ಹೋಗಿರ್ಬೋದು, ವಾಕ್ಯ ಓದಲ್ಲಿ ಬಿದ್ದು ಹೋಗಿರ್ಬೋದು, ಭಕ್ತಿಯಲ್ಲಿ ಬಿದ್ದು ಹೋಗಿರ್ಬೋದು, ನಿನ್ನ ಅನ್ಯೋನ್ಯತೆಯಲ್ಲಿ ಬಿದ್ದು ಹೋಗಿರ್ಬೋದು, ಸಭೆ ಐಕ್ಯತೆಯಲ್ಲಿ ಬಿದ್ದು ಹೋಗಿರ್ಬೋದು, ಎಲ್ಲದರಲ್ಲಿ ಬಿದ್ದು ಹೋಗಿರ್ಬೋದು. ತಿರುಗಿ ಬಾ, ದೇವರು ನಿನ್ನ ಮತ್ತೆ ಸ್ಥಾಪಿಸುವನಾಗಿದ್ದಾನೆ. ನಿನ್ನ ಕುಟುಂಬದಲ್ಲಿ ನೀನು ಬಿದ್ದು ಹೋಗಿರ್ಬೋದು, ಆಶೀರ್ವಾದದಲ್ಲಿ ಬಿದ್ದು ಹೋಗಿರ್ಬೋದು, ಅಭಿವೃದ್ಧಿಯಲ್ಲಿ ಬಿದ್ದು ಹೋಗಿರ್ಬೋದು, ಸಮಾಧಾನದಲ್ಲಿ ಬಿದ್ದು ಹೋಗಿರ್ಬೋದು, ಸಂತೋಷದಲ್ಲಿ ಬಿದ್ದು ಹೋಗಿರ್ಬೋದು. ತಿರುಗಿ ಬಾ, ಮತ್ತೆ ದೇವರು ನಿನ್ನನ್ನು ಸ್ಥಾಪಿಸುವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ಇಂದು ನೀನು ಬರ್ತೀಯೋ? ಆತ ನಿನ್ನನ್ನು ಕೇಳ್ತಾ ಇದ್ದಾನೆ, ನನ್ನ ಮಗನೇ, ನನ್ನ ಮಗಳೇ, ಇಂದಾದ್ರೂ ಬರ್ತೀಯೋ, ಇವತ್ತಾದ್ರೂ ಬರ್ತೀಯೋ? ನಾನು ನಿನಗೋಸ್ಕರವಾಗಿ ಸಿದ್ಧ ಮಾಡಿಟ್ಟಿದ್ದು ನಿನಗಾಗಿ ಕೊಡಬೇಕೆಂಬುದಾಗಿ ಕಾಯ್ತಾ ಇದ್ದೇನೆಂಬುದಾಗಿ ದೇವರು ಕೇಳ್ತಾ ಇದ್ದಾನೆ. ಪ್ರಿಯ ದೇವ ಮಗುವೆ, ತಡ ಮಾಡಬೇಡ, ಆತನ ಬಳಿಗೆ ಬಾ, ಆತನ ಬಳಿಗೆ ಬಾ, ಆತನ ಬಳಿಗೆ ಬಾ. ಆತ ನಿನ್ನನ್ನು ಮತ್ತೆ ಎತ್ತಿ ನಿಲ್ಲಿಸುವನಾಗಿದ್ದಾನೆ, ಮತ್ತೆ ನಿನ್ನನ್ನು ಸ್ಥಾಪಿಸುವನಾಗಿದ್ದಾನೆ, ಮತ್ತೆ ನಿನ್ನನ್ನು ಬಲಪಡಿಸುವನಾಗಿದ್ದಾನೆ. ಮತ್ತೆ ನೀನು ಎಲ್ಲಿ ಕಳೆದುಕೊಂಡಿದ್ಯೋ, ಏನನ್ನ ಕಳೆದುಕೊಂಡಿದ್ಯೋ ಅದೇ ಜಾಗದಲ್ಲಿ ನೀನು ಕೊಟ್ಟು ಅಲ್ಲೇ ನಿನ್ನನ್ನು ಮತ್ತೆ ಪುನರ್ಸ್ಥಾಪಿಸುವನಾಗಿದ್ದಾನೆ. ಲೋಕದ ಕಾರ್ಯಗಳು, ಲೋಕದ ಜನರು, ಸೈತಾನು ನಿನ್ನನ್ನು ಬೀಳಿಸ್ಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳು ಪಟ್ಟು ಬೀಳಿಸಿರ್ಬೋದು, ಪರವಾಗಿಲ್ಲ, ಬಾ ದೇವರ ಬಳಿಗೆ. ದೇವರು ನಿನಗಾಗಿ ಎಲ್ಲವನ್ನ ಸಿದ್ಧ ಮಾಡಿಟ್ಕೊಂಡಿದ್ದಾನೆ. ಆತನ ಬಳಿಯಲ್ಲಿ ನಿನಗಾಗಿ ನಿಲುವಂಗಿ ಇದೆ, ಆತನ ಬಳಿಯಲ್ಲಿ ನಿನಗಾಗಿ ಉಂಗುರ ಇದೆ, ಆತನ ಬಳಿಯಲ್ಲಿ ನಿನಗಾಗಿ ಕೆರಗಳು ಕಾಯಲ್ಪಟ್ಟಿದ್ದಾವೆ, ಆತನ ಬಳಿಯಲ್ಲಿ ನಿನಗಾಗಿ ಸಂತೋಷದ ಔತಣ ಕಾಯಲ್ಪಟ್ಟಿದೆ. ತಿರುಗಿ ಬಾ, ತಿರುಗಿ ಬಾ ದೇವರ ಮಗುವೆ, ತಿರುಗಿ ಬಾ ದೇವರ ಮಗಳೇ, ತಿರುಗಿ ನೀನು ಮತ್ತೆ ದೇವರ ಬಳಿಗೆ ಹೋಗು. ನೀನು ಒಂದ್ ವೇಳೆ ಪ್ರಾರ್ಥನೆ ಮಾಡಿ ನಿನಗೆ ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂದ್ರೆ ನೀನು ಸೋತಿರ್ಬೋದು, ಪರವಾಗಿಲ್ಲ, ಬಾ ದೇವರ ಬಳಿಗೆ, ದೇವರ ಬಳಿಗೆ ಬಾ. ದೇವರು ನಿನ್ನ ಜೀವಿತವನ್ನು ಪುನರ್ಸ್ಥಾಪಿಸಿ ಎಲ್ಲರ ಮುಂದೆ ನಕ್ಷತ್ರದ ಹಾಗೆ, ನಿನ್ನನ್ನು ನಕ್ಷತ್ರದ ಹಾಗೆ, ನಿನ್ನನ್ನು ಮಿನುಗುವ ತಾರೆಯ ಹಾಗೆ, ತನ್ನ ಕಣ್ಮುಂದೆ ಇರುವಂಥ ಕಂಗೊಳಿಸುವ ತಾವರೆಯ ಹಾಗೆ ನಿನ್ನನ್ನು ಆತನು ಪುಷ್ಪದ ಹಾಗೆ ನಿನ್ನನ್ನು ಅಲಂಕರಿಸಿ ಸುವಾಸನೆ ಸುಗಂಧವಾಗಿ ನಿನ್ನನ್ನು ಮಾಡಲಿಕ್ಕೆ ಆತನು ಸಮರ್ಥನಾಗಿದ್ದಾನೆ ಮತ್ತು ಮಾಡೇ ಮಾಡ್ತಾನೆ. ಇದನ್ನು ಮಾತ್ರ ನೀನು ಮರಿಬೇಡ. ಬಾ ದೇವರ ಬಳಿಗೆ, ದೇವರ ಬಳಿಗೆ ಬಂದು ನಿಲ್ಲು. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.